ಭಾರತೀಯ ವಕೀಲರ ಪರಿಷತ್ತಿನ ರೆಗ್ಯುಲೇಷನ್ ನಂಬರ್ 36, ಅದರಲ್ಲಿ ಯಾವುದೇ ವಕೀಲರು ಕೂಡ ಜಾಹೀರಾತನ್ನು ನೀಡಬಾರ್ದು ಮತ್ತು ಕಕ್ಷಿದಾರರನ್ನ ಸೆಳಿತಕ್ಕಂಥ ವಿಡಿಯೋಗಳನ್ನಾಗಲಿ ಇನ್ನೊಂದಾಗಲಿ ಮಾಡಬಾರ್ದು ಅಂತ ಒಂದು ಕಾನೂನಿದೆ. ಇದರ ಪ್ರಕಾರವಾಗಿ ಭಾರತೀಯ ವಕೀಲರ ಪರಿಷತ್ತು ಕೂಡ ಕ್ರಮಗಳನ್ನು ಕೈಗೊಂಡಿದೆ. ಇತ್ತೀಚೆಗೆ DSK legal ವಿಚಾರದಲ್ಲಿ ಅದು ಕಠಿಣ ಕ್ರಮವನ್ನು ಕೈಗೊಳ್ಳಿತು.
ನೋಡಿ, ಈಗ ನೀವೇನ್ ಕೇಳಿದ್ರಲ್ವಾ, BCI regulation 36, ಇದ್ರ ಪ್ರಕಾರ ಸಾಲಿಸಿಟೇಷನ್ ವರ್ಕ್ ಮಾಡಬಾರ್ದು, ಅಡ್ವರ್ಟೈಸ್ಮೆಂಟ್ ಕೊಡಬಾರ್ದು. ಯಾರ ಇವಾಗ ಅಡ್ವರ್ಟೈಸ್ಮೆಂಟ್ ಕೊಟ್ಟಿರೋರು? ಏನ್ ನಾವು ಪ್ರಖ್ಯಾತ ವಕೀಲರು, ನಮಗ್ ಬಂದ್ ಪ್ರಕರಣ ಕೊಡಿ ಅಂತ ಕೊಟ್ಟಿದ್ದೀನ? ಭ್ರಷ್ಟಾಚಾರ ಬಯಲ್ಗೆಳೆದಿದ್ದೀನಿ, ಲೀಗಲ್ ಅವೇರ್ನೆಸ್ ಪ್ರೋಗ್ರಾಮ್ಗಳನ್ನ ಮಾಡಿದ್ದೀನಿ. ಸೊ ಇದು ನಿಮಗೆ BCI regulation 36 ಒಳಗಡೆ ಬರ್ತದ ಒಂದು. ಎರಡನೇದು DSK legal ಅಂತೆ. DSK legal case ಇದಕ್ಕೂ ನಮ್ಮ ಪ್ರಕರಣಕ್ಕೂ ಏನ್ ಅನ್ವಯ ಆಯ್ತದೆ? DSK legal case ಬಂದು ರಾಹುಲ್ ಬೋಸ್ ಅನ್ನೋ ಒಂದು ಸಿನಿಮಾ ತಾರೆ ಕಡೆಯಿಂದ DSK legal firm ಅನ್ನೋರು ಅಡ್ವರ್ಟೈಸ್ಮೆಂಟ್ ಮಾಡಿಸಿರ್ತಾರೆ. ಸೊ ಅವ್ರ ಮೇಲೆ ಡಿಸಿಪ್ಲಿನರಿ ಆಕ್ಷನ್ ತಗೊಂಡು ಅಂಡರ್ಟೇಕಿಂಗ್ ತಗೊಂಡು ತೆಗ್ದಾಕಿರ್ತಾರೆ. ಆ ಕೇಸ್ಗೂ ಇದಕ್ಕೂ ಏನ್ ಸಂಬಂಧ? ಈ ಮನುಷ್ಯ ಸುಮ್ನೆ ಮಿಸ್ಲೀಡ್ ಮಾಡೋದು, ಜನದ ಸಿಂಪತಿನ ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೋಸ್ಕರ ಈ ರೀತಿ ಸುಳ್ಳು ಹೇಳ್ತಿರೋಂಥದ್ದು. ನನ್ನ ಪ್ರಕರಣಕ್ಕಾದ್ರೂ ಆಗ್ಲಿ, ಈ ನೋಟಿಸ್ ಇಶ್ಯೂ ಮಾಡಿರೋದಕ್ಕೆ, ಶೋಕಾಸ್ ನೋಟಿಸ್ ಇಶ್ಯೂ ಮಾಡಿರೋದಕ್ಕಾಗ್ಲಿ ಒಂದಕ್ಕೊಂದು ಸಂಬಂಧ ಇಲ್ಲ.
ನಂಜನಗೂಡಿನ ಒಂದು ಹೆಣ್ಮಗು ಫೋನ್ ಮಾಡಿ, ಸರ್ ನಾನು ಮಧ್ಯಾಹ್ನ ಊಟ ಮಾಡೋದಿಲ್ಲ, ಯಾಕಂತಂದ್ರೆ ದುಡ್ಡಿಲ್ಲ ನನಗೆ, ಯಾಕಂದ್ರೆ ಎಲ್ಲ ದೊಡ್ಡ ದೊಡ್ಡ ವಕೀಲರುಗಳು ಈ ಥರ ವಿಡಿಯೋಗಳು ಮಾಡಿ ಅವ್ರ ಹತ್ರಕ್ಕೆ ಹೋಗ್ತಾರೆ. ಕೆಲವೊಂದು ವಿಡಿಯೋಗಳಲ್ಲಿ ಕೆಳಗಡೆ ನಿಮ್ಮ ನಂಬರ್ ಕೊಡಿ ಸರ್ ಅನ್ನೋದು, ಇವರು ನಂಬರ್ ಕೊಡಿ ಅನ್ನೋದು, ಕೆಲವರು ಭಾರಿ ಚಾಣಕ್ಯತನದಿಂದ ನಂಬರ್ ಕೇಳಿದ್ರೆ ಡೈರೆಕ್ಟ್ ಮೆಸೇಜ್ ಮಾಡಿ ಅನ್ನೋದು. ಈ ರೀತಿಯಾಗಿ ಕೆಲವೊಂದು ವಿಡಿಯೋಗಳು 10 ಲಕ್ಷ 20 ಲಕ್ಷದವರೆಗೂ ಮಾಡಿ.
ಏನೋ ಕತೆ ಹೇಳ್ಬೇಕಲ್ಲ ಅಂತ ಹೇಳ್ತಿರೋದು. ನಾನ್ ಮೈಸೂರವನಲ್ವಾ, ಅದಕ್ಕೆ ನಂಜನಗೂಡು ಹುಡುಗಿ ಸ್ಟೋರಿ ಹೇಳ್ತಿರೋದು. ಯಾವ ನಂಜನಗೂಡು ಹುಡುಗಿ ಫೋನ್ ಮಾಡಕ್ಕೆ ಸಾಧ್ಯ ರೀ? ಆ ಮಕ್ಳುಗಳಿಗೆ ಜ್ಞಾನಾರ್ಜನೆ ಆಯ್ತದೆ ಅಂತ ಅಂದ್ರೆ ಖುಷಿ ಪಡ್ತಾರೆ. ಯಾರೋ ಫೋನ್ ಮಾಡ್ಬಿಟ್ರಂತೆ ಊಟನೇ ಮಾಡಲ್ವಂತೆ. ಈ ತರ ಎರಡು ಲೀಗಲ್ ಅವೇರ್ನೆಸ್ ಕಾರ್ಯಕ್ರಮ ಜನಗಳಿಗೆ ಮಾಡೋದಕ್ಕೆ ಊಟ ಮಾಡೋದ್ ನಿಲ್ಸ್ಬಿಡ್ತಂತೆ. ಈ ರೀತಿ ಒಂದ್ ಕತೆ ಹೇಳ್ಬೇಕು ಅಂತ ಅಂದ್ಬಿಟ್ಟು ನಂಜನಗೂಡು ಹೆಸರು ತಕಂತಿರೋದು ಎಲ್ಲ ಶುದ್ಧ ಸುಳ್ಳು ಇದು. ಏನ್ ನಂಜನಗೂಡು ಹೆಣ್ಮಗಳು ಕತೆ ಹೇಳ್ತಾರಲ್ಲ, ನಮ್ಮ ಮೈಸೂರು ಜಿಲ್ಲೆ ನಮ್ ಹೆಮ್ಮೆ, ನಮ್ ನಂಜನಗೂಡು ತಾಲೂಕು ನಮ್ ಹೆಮ್ಮೆ. ಅಲ್ಲಿ ವಕೀಲ್ ವೃತ್ತಿ ಮಾಡ್ತಿರೋ ಹೆಣ್ಮಕ್ಳುಗಳಿಗೆ ಅವ್ರದೇ ಆದಂತ ಘನತೆ ಗೌರವಗಳವೆ. ಅವರೆಲ್ಲ ಇಷ್ಟು ಕೀಳುಮಟ್ಟಕ್ಕೆ ನಿಮಗ್ ಫೋನ್ ಮಾಡಿ ನಾನು ಊಟ ಬಿಟ್ಬಿಟ್ಟಿದ್ದೀನಿ ವಿಡಿಯೋ ಮಾಡಿದ ತಕ್ಷಣ ಅಂತೆಲ್ಲ ಹೇಳಿರಲ್ಲ. ಸುಳ್ಳು ಹೇಳ್ಬೇಕ್ರಿ, ಅದು ಈ ತರ ಎಲ್ಲ ಸುಳ್ಳು ಹೇಳ್ತಾರ? ಆಯ್ತು.